ISRO ಮತ್ತು NASA ಜಂಟಿಯಾಗಿ ನಿರ್ಮಿಸಿರುವ ಉಪಗ್ರಹ NISAR ವಿಶ್ವದ ಅತ್ಯಂತ ದುಬಾರಿ ಭೂವೀಕ್ಷಣಾ ಉಪಗ್ರಹವಾದ ಇದರ ಕೆಲಸವೇನು? ಭೂಮಿಯ ಮೂಲೆ ಮೂಲೆಯೂ ಸ್ಕ್ಯಾನ್ ಮಾಡಬಲ್ಲ ಉಪಗ್ರಹದಿಂದ ಏನು ಉಪಯೋಗ? ಒಂದೊಮ್ಮೆ ಭಾರತವನ್ನು ಹೀಯಾಳಿಸುತ್ತಿದ್ದ ಅಮೆರಿಕ ಇದೀಗ ಭಾರತದೊಂದಿಗೆ ಉಪಗ್ರಹ ಪಾಲುದಾರಿಕೆ ಮಾಡಿಕೊಂಡಿದ್ದು ಹೇಗೆ? ವಿವರವಾಗಿ ತಿಳಿಯೋಣ ಬನ್ನಿ. ಭಾರತ ಮತ್ತು ಅಮೆರಿಕ ಒಂದು ದೊಡ್ಡ ಸಾಧನೆಗಾಗಿ ಒಟ್ಟುಗೂಡಿವೆ. ಜುಲೈ 30ರಂದು ಈ ಎರಡೂ ದೇಶಗಳು ಜೊತೆಯಾಗಿ NISAR ಎಂಬ ಶಕ್ತಿಶಾಲಿ ಉಪಗ್ರಹವನ್ನು ಉಡಾವಣೆ ಮಾಡಲಿವೆ. ISRO ಮತ್ತು NASA ಜಂಟಿಯಾಗಿ ಭೂವೀಕ್ಷಣಾ ಉಪಗ್ರಹವನ್ನು ಉಡಾವಣೆ ಮಾಡುತ್ತಿರುವುದು ಇದೇ ಮೊದಲು. NISAR ಶ್ರೀಹರಿಕೋಟಾದಿಂದ ISRO ದ GSLV rocket ಮೂಲಕ ಉಡಾವಣೆಗೊಳ್ಳಲಿದೆ. ಒಮ್ಮೆ ಬಾಹ್ಯಾಕಾಶಕ್ಕೆ ತಲುಪಿದ ನಂತರ ಅದು ನಮ್ಮ ಇಡೀ ಗ್ರಹವನ್ನು ಸ್ಕ್ಯಾನ್ ಮಾಡಲು ಪ್ರಾರಂಭಿಸುತ್ತದೆ ಮತ್ತು ಅದು ಪ್ರತಿ 12 ದಿನಗಳಿಗೊಮ್ಮೆ ಹಾಗೆ ಮಾಡುತ್ತದೆ. ಈ ಉಪಗ್ರಹವು ಭೂಮಿಯಿಂದ ಸುಮಾರು 743 ಕಿಲೋಮೀಟರ್ ಎತ್ತರದಲ್ಲಿ ಹಾರುತ್ತದೆ ಮತ್ತು ಕಾಡುಗಳು, ತೋಟಗಳಿಂದ ಹಿಡಿದು ಹಿಮನದಿಗಳು ಮತ್ತು ಸಾಗರಗಳವರೆಗೆ ಭೂಮಿಯ ಮೇಲೆ ನಡೆಯುತ್ತಿರುವ ಎಲ್ಲವನ್ನೂ ವೀಕ್ಷಿಸುತ್ತದೆ. NASA ಮತ್ತು ISRO ಎರಡರಿಂದಲೂ ಪಡೆದ ವಿಶಿಷ್ಟ ರಾಡಾರ್ ವ್ಯವಸ್ಥೆಗಳಿಂದಾಗಿ ಮೋಡಕವಿದ ವಾತಾವರಣ ಅಥವಾ ಮಳೆಯ ಸಂದರ್ಭದಲ್ಲಿಯೂ ಸಹ ಇದು ಹಗಲು ರಾತ್ರಿ ಕಾರ್ಯನಿರ್ವಹಿಸಬಲ್ಲದು. ಅಂದ್ರೆ ಹವಾಮಾನ ಏನೇ ಇರಲಿ, ಸ್ಪಷ್ಟ ಫೋಟೋಗಳು ಮತ್ತು ಡೇಟಾವನ್ನು ನಾವು ಪಡೀತೇವೆ. NISAR ನಿಜವಾಗಿಯೂ ಅದ್ಭುತವಾದ ತಂತ್ರಜ್ಞಾನವನ್ನು ಹೊಂದಿದೆ. ಇದು 12 ಮೀಟರ್ ಗಾತ್ರದ ಬೃಹತ್ ಆಂಟೆನಾವನ್ನು ಹೊಂದಿದ್ದು ಅದು ದೊಡ್ಡ ಛತ್ರಿಯಂತೆ ಬಾಹ್ಯಾಕಾಶದಲ್ಲಿ ತೆರೆದುಕೊಳ್ಳುತ್ತದೆ. ಇದು ಸ್ವೀಪ್ SAR ಎಂಬ ತಂತ್ರಜ್ಞಾನವನ್ನು ಸಹ ಬಳಸುತ್ತದೆ. ಇದು ಹೆಚ್ಚಿನ ವಿವರಗಳೊಂದಿಗೆ ದೊಡ್ಡ ಪ್ರದೇಶವನ್ನು ಆವರಿಸಲು ಸಹಾಯ ಮಾಡುತ್ತದೆ. ಇದರರ್ಥ ಇದು ವಿಶಾಲ ಪ್ರದೇಶಗಳಲ್ಲಿ ತೀಕ್ಷ್ಣವಾದ ಚಿತ್ರಗಳನ್ನು ತೆಗೆದುಕೊಳ್ಳಬಹುದು. ಇದು ಹಳೆಯ ಉಪಗ್ರಹಗಳು ಮಾಡಲು ಸಾಧ್ಯವಾಗದ ವಿಷಯ. ಅಂದಹಾಗೆ ಇದೆಲ್ಲವನ್ನು ಮಾರ್ಪಡಿಸಿದ ಭಾರತೀಯ ಉಪಗ್ರಹ ಪ್ಲಾಟ್ಫಾರ್ಮ್ನಲ್ಲಿ ನಿರ್ಮಿಸಲಾಗಿದೆ. ISRO ತಂತ್ರಜ್ಞಾನ ಎಷ್ಟು ದೂರ ಬಂದಿದೆ ಎಂಬುದನ್ನು ಇದು ತೋರಿಸಿಕೊಡುತ್ತದೆ. NASA ದ ರಾಡಾರ್ ಭೂಕುಸಿತಗಳು, ಮಣ್ಣಿನ ತೇವಾಂಶ ಮತ್ತು ಭೂಗತ ಚಲನೆಗಳನ್ನು ಪತ್ತೆಹಚ್ಚುವ ಸಾಮರ್ಥ್ಯವನ್ನು ಹೊಂದಿದೆ. ಜೊತೆಗೆ ಕಾಡುಗಳು, ಮಂಜುಗಡ್ಡೆ ಮತ್ತು ಮಣ್ಣಿನ ಆಳವನ್ನು ಸಹ ನೋಡಬಹುದು. ಹಾಗೆಯೇ ಬೆಳೆ ಬೆಳವಣಿಗೆ, ಹಿಮ ಬದಲಾವಣೆ ಅಥವಾ ಭೂಚಲನೆಯಂತಹ ಮೇಲ್ಮೈ ಬದಲಾವಣೆಗಳು ISRO ದ ರಾಡಾರ್ನೊಂದಿಗೆ ಉತ್ತಮವಾಗಿ ಗೋಚರಿಸುತ್ತವೆ. ಹೀಗೆ ಭೂಮಿಯ ಪರಿಸ್ಥಿತಿಯ ಸಮಗ್ರ ಚಿತ್ರವನ್ನು ಒದಗಿಸಲು ಇವೆರಡೂ ರಾಡಾರ್ಗಳು ಬಲವಾದ ತಂಡವಾಗಿ ಕೆಲಸ ಮಾಡುತ್ತವೆ.
NISAR ಕೇವಲ ವಿಜ್ಞಾನಿಗಳಿಗೆ ಮಾತ್ರವಲ್ಲ, ಇದು ನಮ್ಮೆಲ್ಲರಿಗೂ ಉಪಯುಕ್ತ. ಇದು ಭೂಕಂಪಗಳು, ಪ್ರವಾಹಗಳ ಬಗ್ಗೆ ಮತ್ತು ನಮ್ಮ ಕಾಡುಗಳು ಎಷ್ಟು ಆರೋಗ್ಯಕರವಾಗಿವೆ ಎಂಬುದನ್ನು ಕೂಡ ಪತ್ತೆಹಚ್ಚಲು ಸಹಾಯ ಮಾಡುತ್ತದೆ. ಸರ್ಕಾರಗಳು ಈ ಡೇಟಾವನ್ನು ಕೃಷಿ, ನೀರು ನಿರ್ವಹಣೆ, ಹವಾಮಾನ ಅಧ್ಯಯನಗಳು ಮತ್ತು ಚಂಡಮಾರುತಗಳು ಅಥವಾ ಕಾಡ್ಗಿಚ್ಚಿನ ನಂತರ ವಿಪತ್ತು ರಕ್ಷಣೆಗಾಗಿಯೂ ಬಳಸಬಹುದು. ಈ ಮಿಷನ್ ಭಾರತ ಮತ್ತು ಅಮೆರಿಕಕ್ಕೆ ಮಾತ್ರವಲ್ಲದೆ ಪ್ರಪಂಚದಾದ್ಯಂತದ ದೇಶಗಳಿಗೆ ಸಹಾಯ ಮಾಡುತ್ತದೆ. NISAR ಭಾರತದ ಬಾಹ್ಯಾಕಾಶ ಪ್ರಯಾಣದಲ್ಲಿ ಒಂದು ಹೆಮ್ಮೆಯ ಹೆಜ್ಜೆಯಾಗಿದೆ ಮತ್ತು ನಮ್ಮ ಗ್ರಹವನ್ನು ರಕ್ಷಿಸಲು ಎರಡು ರಾಷ್ಟ್ರಗಳು ಒಟ್ಟಾಗಿ ಸೇರಿದಾಗ ಏನು ಮಾಡಬಹುದು ಎಂಬುದಕ್ಕೆ ಒಂದು ಸುಂದರ ಉದಾಹರಣೆಯಾಗಿದೆ. ಆದರೆ ಈ ಕಾರ್ಯಾಚರಣೆಯು ಹಿಂದಿನ ವರ್ಷಗಳಲ್ಲಿ ಭಾರತದ ಮೇಲೆ ಅಮೆರಿಕ ಅನುಸರಿಸಿದ್ದ ದ್ವಂದ್ವ ಮಾನದಂಡಗಳನ್ನು ಕೂಡ ಬಹಿರಂಗಪಡಿಸುತ್ತದೆ ಮತ್ತು ಅಮೆರಿಕದ ಅತ್ಯಂತ ದುಬಾರಿ ನಾಗರಿಕ ಭೂಚಿತ್ರಣ ಉಪಗ್ರಹವನ್ನು ಭಾರತೀಯ ಲಾಂಚರ್ ಬಳಸಿ ಉಡಾವಣೆ ಮಾಡಲಾಗುವುದು ಎಂಬುದು ಇಲ್ಲಿನ ವಿಶೇಷ. 90ರ ದಶಕದ ಆರಂಭದಲ್ಲಿ ಅಮೆರಿಕನ್ನರು ಯಾವುದರ ಅಭಿವೃದ್ಧಿಯನ್ನು ತೀವ್ರವಾಗಿ ಅಡ್ಡಿಪಡಿಸಲು ಮತ್ತು ಕೊನೆಗೊಳಿಸಲು ಬಯಸಿದ್ದರೋ ಅದೇ ಭಾರತೀಯ ರಾಕೆಟ್ ಮೂಲಕ ಈಗ ಈ ಉಪಗ್ರಹ ಉಡಾವಣೆಯಾಗುತ್ತಿದೆ. NISAR ಕಾರ್ಯಾಚರಣೆಯಲ್ಲಿ ಮೊದಲಿಗೆ NASA ತನ್ನ ಇತರ ವಿದೇಶಿ ಪಾಲುದಾರರು ಹಿಂದೆ ಸರಿದ ಕಾರಣ ಈ ದುಬಾರಿ ಉಪಗ್ರಹ ತಯಾರಿಕೆಯನ್ನು ಬಹುತೇಕ ಕೈಬಿಟ್ಟಾಗ 2014ರಲ್ಲಿ ISRO ಮಧ್ಯಪ್ರವೇಶಿಸಿ ತಾನು ಕೈಜೋಡಿಸುವುದಾಗಿ ಹೇಳಿತು. ಆದ್ದರಿಂದ ಈ $1.3 ಬಿಲಿಯನ್ NISAR ಉಪಗ್ರಹವನ್ನು ವಸುಧೈವ ಕುಟುಂಬಕಂ ಎಂಬ ಪರಿಕಲ್ಪನೆಯ ನಿಜವಾದ ಉತ್ಸಾಹದಲ್ಲಿ ಕಲ್ಪಿಸಲಾಗಿದೆ ಮತ್ತು ಅದು ವಿಶ್ವ ಬಂಧುತ್ವದ ನಿಜವಾದ ಉತ್ಸಾಹದಲ್ಲಿ ಶ್ರೀಹರಿಕೋಟಾದಿಂದ ಉಡಾವಣೆಗೆ ಸಿದ್ಧವಾಗಿರುವ ರಾಕೆಟ್ ಮೇಲೆ ಕುಳಿತಿದೆ.